ಕೋಲಾರ ಬಸ್ ನಿಲ್ದಾಣದಲ್ಲಿ ನಡೆದ ಬಸ್ ಮೇಲೆ ಕಲ್ಲು ತೂರಾಟ ಪ್ರಕರಣದ ಬಗ್ಗೆ ಸಾರಿಗೆ ಇಲಾಖೆಯ ಡಿವಿಷನ್ ಕಂಟ್ರೋಲರ್ ಶ್ರೀನಾಥ್ ಮತ್ತು ಎಸ್ಪಿ ನಿಖಿಲ್ ಅವರು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ ಪರಿಶೀಲನೆಯ ನಂತರ ಮಾತನಾಡಿದ ಡಿವಿಷನ್ ಕಂಟ್ರೋಲರ್ ಶ್ರೀನಾಥ್ ಬಸ್ ಮೇಲೆ ಕಲ್ಲು ತೂರಾಟ ಆಗಿದೆಯೋ ಅಥವಾ ಏರ್ಬಸ್ಟ್ ಆಗಿದೆಯೋ ಎಂದು ಪರಿಶೀಲನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು ಸ್ಥಳವನ್ನು ಗಮನಿಸಿದಾಗ ಕಲ್ಲು ತೂರಾಟ ಆಗಿರುವ ಬಗ್ಗೆ ಸಂಶಯವಿದೆ ಎಂದು ಅವರು ಹೇಳಿದರು ಈ ಕುರಿತು ತಾಂತ್ರಿಕ ಸಿಬ್ಬಂದಿಯ ಪರಿಶೀಲನೆಯ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಶ್ರೀನಾಥ್ ಹೇಳಿದ್ದಾರೆ ಬಸ್ಗಳನ್ನು ಓಡಿಸುವಂತೆ ಯಾವುದೇ ಒತ್ತಡ ಹೇರಿಲ್ಲ ಮತ್ತು ಈಗಾಗಲೇ ಜಿಲ್ಲೆಯಲ್ಲಿ ಹದಿನೇಳು ಬಸ್ಗಳು ಸಂಚಾರ ನಡೆಸುತ್ತಿವೆ ಎಂದು ಅವರು ಸ್ಪಷ್ಟಪಡಿಸಿದರು ಕಲ್ಲು ತೂರಾಟ ನಡೆದಿರುವ ಬಗ್ಗೆ ಚಾಲಕರು ಮತ್ತು ನಿರ್ವಾಹಕರಿಗೂ ಸ್ಪಷ್ಟ ಮಾಹಿತಿ ಇಲ್ಲ ಎಂದು ಶ್ರೀನಾಥ್ ತಿಳಿಸಿದ್ದಾರೆ ಸರಿ ಈಗ ಕಲ್ಲು ತೋರಾಟ ಆಗಿದೆ ಅಂತ ಹೇಳಿ ಇಲ್ಲ ನಮ್ಮ ಬಸ್ ಒಂದು ಕೋಲಾ ಬಸ್ ಸ್ಟೇಷನ್ ಪಾರ್ಕ್ ಆಗಿತ್ತು ಜಸ್ಟ್ ಎಸ್ ಪಿ ಸಾಗ್ ಬಂದು ಹೋದ್ರು ಅವರು ಇನ್ವೆಸ್ಟೇಷನ್ ಮಾಡ್ಲಿಕ್ಕೆ ಬಂದಿದ್ರು ಈಗ ನಮ್ಮ ಚಾಲಕ ನಿರ್ವಾಹಕರು ಸ್ಟೇಷನ್ ಹೋಗಿದ್ದಾರೆ ಅವರಲ್ಲಿ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ ಸೊ ಬಿಸ್ಲಲ್ಲಿ ಬಸ್ ನಿಂತಿತ್ತು ಸೊ ಅದನ್ನ ಹೊರಗಡೆ ಸರಿ ಚಾನ್ಸಸ್ ಕಡಿಮೆ ಅನ್ಸುತ್ತೆ ಯಾಕಂದ್ರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ ಈ ಎಡಗಡೆ ಕಲ್ಲು ಬಿದ್ದಿರೋದು ವಿಂಡೋ ಗ್ಲಾಸ್ಗೆ ಯಾರಿಗೇನು ತೊಂದರೆ ಆಗಲಿ ನಮ್ಮ ಚಾಲಕ ನಿರ್ವಾಹಕರು ಬಸ್ ಅಲ್ಲಿದ್ರು ಅಂತ ಹೇಳ್ತಾರೆ ಪ್ರಯಾಣಿಕರಾಗಿ ಯಾರು ಬಸ್ಸಲ್ಲಿ ಒಳಗೆ ಇರಲಿಲ್ಲ ನಿಂತಿತ್ತು ಅಷ್ಟೇ ಅದು ಎಡಗಡೆ ಒಂದು ಕಿಟಕಿ ಗಾಜಿಗೆ ಒಂದು ಗ್ಲಾಸ್ ಬರ್ಸ್ಟ್ ಆಗಿದೆ ಸೊ ಅವ್ರೀಗ ಸ್ಟೇಷನ್ಗೆ ಹೋಗಿದ್ದಾರೆ ಅದನ್ನು ಚೆಕ್ ಮಾಡ್ಲಿಕ್ಕೆ ಸೊ ಏರ್ ಬಸ್ ಬಿಸ್ಲಿದೆ ಆಗಿದೆ ಅಂತ ಕೂಡ ಒಂದು ಹೇಳ್ಕೊತಾರೆ ಇನ್ನಕ್ಕೆ ಇನ್ನೊಬ್ರು ಕಲಿಸ್ರು ಅಂತ ಬಟ್ ಅದು ರಸ್ತೆಯಿಂದ ಬರೋ ಚಾನ್ಸಸ್ ಕಡಿಮೆ ಬಸ್ಸಲ್ಲಿ ನಮ್ಮವ್ರು ಇಬ್ಬರೇ ಇದ್ರು ಸೊ ಯಾರಿಗೇನು ತೊಂದರೆ ಆಗಲಿಲ್ಲ ಪ್ಯಾಶೆ ಯಾರು ಇರಲಿಲ್ಲ ಸೊ ಹಾಗಾಗಿ ನಾವು ಇನ್ನೂ ಪರಿಶೀಲನೆ ಮಾಡ್ಬೇಕಾಗ್ತದೆ ಎಕ್ಸಾಕ್ಟ್ಲಿ ಏನಾಗಿರ್ಬೋದು ಸಿ ಟಿ ಫುಟೇಜ್ ಚೆಕ್ ಮಾಡ್ತೀವಿ ಸೊ ಎಸ್ ಪಿ ಸಾಹೇಬ್ರು ಅವರು ಬಂದು ಹೋದ್ರು ಈಗ ಅವರನ್ನ ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ ವೆದರ್ ಇಟ್ ಇಸ್ ಏರ್ ಬಸ್ಟ್ ಆರ್ ಬೇರೆ ಯಾವ ತರ ಆಗಿದೆ ಅನ್ನೋದ್ ಬಗ್ಗೆ ನಾವು ಇನ್ನು ಪರಿಶೀಲನೆ ಈಗ ಬೆಳಿಗ್ಗೆ ಆಪರೇಟ್ ಇರ್ಲಿಲ್ಲ ಹಾಗೇನಿಲ್ಲ ನಮ್ದೀಗ ಈಗಾಗಲೇ ಹದಿನೇಳು ಬಸ್ ಸಪರೇಟ್ ಮಾಡಿದೀವಿ ನಾವು ಹದಿನೇಳು ಬಸ್ ಸಪ್ರೇಟ್ ಮಾಡಿದ್ವಿ ಡಿಪೋದಿಂದ ಅವ್ರು ಬಂದಿದ್ರು ಮುಳು ಮುಳುಬಾಗ್ಲಿ ಹೋಗಬೇಕಾಗಿತ್ತು ಪಕ್ಕದ ಪ್ಲಾಟ್ಫಾರ್ಮ್ ಅಲ್ಲಿ ನಿಲ್ಸಿದ್ರು ಇದ್ದಾಗ ಈ ತರ ಗಟ್ಟೆ ಆಗಿದೆ ಅಂತ ಹೇಳ್ತಾ ಇದಾರೆ ಸೊ ವೆದ್ ಸ್ಟೋನ್ ಥ್ರೋ ಅನ್ನೋದು ನಮಗೆ ಇನ್ನು ಕನ್ಫರ್ಮ್ ಆಗ್ತಾ ಇಲ್ಲ ಯಾಕಂದ್ರಲ್ಲಿ ನಾವು ಫುಟೇಜ್ ಚೆಕ್ ಮಾಡಬೇಕಾಗಿದೆ ಸೊ ಏರ್ ಬಸ್ಟ್ ಅಂತ ಒಂದು ಆಪ್ಷನ್ ಇದೆ ಬಿಸಿಲಿಗೆ ನಿಂತಿದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಇಲ್ಲ ಖಂಡಿತ ಬಲವಂತ ಏನಿಲ್ಲ ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ ಮತ್ತೆ ನಮ್ಮ ಇವರಿದ್ದಾರೆ ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ರು ಬೇರೆ ಹೋಗಿದ್ದಾರೆ ಸೊ ಅವರಿಗೆ ನಾವು ಈಗ ಸಿ ಈಗ ತಾವು ನೋಡ್ತಾ ಇದ್ರಿ ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ ರಸ್ತೆ ಆಗಿಲ್ಲ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ ನಿಂತ್ ಕಡೆ ಏರ್ ಬಸ್ ಆಗಿರೋ ಚಾನ್ಸ್ ಇರಬಹುದು ಅಥವಾ ಅವ್ರು ಏನ್ ಹೇಳಿದಾರೆ ಅದನ್ನ ಅದು ನಾವು ಪರಿಶೀಲನೆ ಮಾಡ್ತೀವಿ ಅಲ್ಲ ಅವರು ಒಳಗೆ ಕೂತಿದ್ವಿ ನಾವು ಸಡನ್ ಆಗಿ ನಮಗೆ ಒಂದು ಪಟ್ಟಂತ ಶಬ್ದ ಬಂತು ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ ಅವ್ರಿಗೂ ನಾವೀಗ ಅದನ್ನ ಕೇಳಿದ್ವಿ ಹೇಗಾಯ್ತಪ್ಪ ಅಂದ್ರೆ ಇಬ್ಬರೇ ಬಸ್ ಅಲ್ಲಿ ಕೂತಿದ್ವಿ ಅಂತ ಹೇಳಿದಾರೆ ಸೊ ಹಾಗಾಗಿ ಎಲ್ಲಿಂದ ಬಂತ ಅನ್ನೋದು ನಮ್ಗೆ ಇನ್ನು ಕ್ಲಾರಿಟಿ ಇಲ್ಲ ಹಾಗಾಗಿ ಅದು ನಾವು ಸಿ ಸಿ ಟಿವಿ ಫುಟೇಜ್ ಚೆಕ್ ಮಾಡ್ತೀವಿ ಮತ್ತೆ ಇದೇನು ಏರ್ ಬಸ್ ಅಂತ ಒಂದು ಕೆಲಸ ಆಗುತ್ತೆ ಬಿಸಿಲು ಇದ್ದ ಕೆಲಸ ಆಗುತ್ತೆ ಸೊ ವಿಚ್ ಎಕ್ಸಾಕ್ಟ್ ರೀಸನ್ ಅಂತ ನಾವು ಚೆಕ್ ಚೆಕ್ ಪುಣ್ಯ ವರ್ಷ ಏನು ಯಾರಿಗೂ ತೊಂದರೆ ಇಲ್ಲ ಇಲ್ಲ ಹಾಗೇನಿಲ್ಲ ಇಲ್ಲ ಸಿ ಪ್ರಾಣ ಬದ್ರಿಕೆ ಅಂತ ಯಾರು ಏನಿಲ್ಲ ಅಲ್ಲ ಅವ್ರು ಹೇಳ್ಬಹುದು ಅವರು ಕ್ಲೈಮ್ ಮಾಡಬಹುದು ಬಟ್ ನಮ್ಗತೆ ಯಾಕಂದ್ರೆ ಈಗ ಪೊಲೀಸರವರು ಫೀಲ್ಡ್ ಅಲ್ಲಿ ಇದ್ದಾರೆ ಎಲ್ಲಾ ಫೀಲ್ಡ್ ಅಲ್ಲಿ ಇದೀವಿ ನಾವು ಅವರಿಗೆ ಡ್ಯೂಟಿ ಮಾಡಿ ಸಕಾರ ಅಂತ ಹೇಳಿದೀವಿ ಈಗ ನಮ್ಮ ಮಧ್ಯ ಬಸ್ಸಿಗೆ ಓಡಾಡ್ತಿದೆ ಇಲ್ಲಿ ಸೊ ಖಾಸಗಿ ಬಸ್ ಬೇರೆ ಅವರ ಆಚರಣೆ ಅವ್ರು ಮಾಡ್ಕೊತ ಇದ್ದಾರೆ ಸೊ ಆ ಏನಿಲ್ಲ ಸೊ ಅವರು ಏನಾಗಿದೆ ನಾವು ಚೆಕ್ ಮಾಡ್ತೀವಿ ಅಲ್ಲ ಈ ತರ ಆಗಿದೆ ಅಂತ ಘಟನೆ ಕೊಡ್ತೀರ ಅಷ್ಟೇ ಈ ತರ ಸಂಭವಿಸಿದೆ ಘಟನೆ ಅಂತ ಅದು ಮತ್ತೆ ಈಗ ಪೊಲೀಸರು ಅವರು ಬಂದ್ ನೋಡ್ತಾರೆ ಸೊ ನಾವು ಫುಟೇಜ್ ನೋಡ್ತೀವಿ ಏರ್ ಬಸ್ ಕೂಡ ಒಂದು ಆಪ್ಷನ್ ಅಂತ ಇರುತ್ತದೆ ಸೊ ನಾವು ಇದನ್ನ ಪರಿಶೀಲನೆ ಅಲ್ಲ ಇದು ನಾವು ಇನ್ನು ಮುಂದೆ ಗೊತ್ತಾಗತ್ತೆ ನಮಗೆ ಸದ್ಯಕ್ಕೆ ಚಾನ್ಸಸ್ ಮೂರು ಇರ್ಬೇಕಲ್ವಾ ಒಂದು ಅವರು ಅಥವಾ ಒಂದು ಬೇರೆ ಅಪರಿಚಿತರು ಒಂದು ಏರ್ ಬಸ್ ಮೂರ್ ಆಪ್ಷನ್ ಇದೆ ಒಂದು ಆಗಿರ್ಬೇಕು ಅದನ್ನು ಚೆಕ್ ಮಾಡ್ತೀವಿ ಅಲ್ಲಿವರೆಗೂ ಅವರು ಈಗ ಕಂಡಕ್ಟರ್ ಡ್ರೈವರ್ಸ್ ಪೊಲೀಸ್ ವರ್ಷದಲ್ಲಿ ಏನಿಲ್ಲ ಅದೇನಿಲ್ಲ ಏನಿಲ್ಲ ಅವ್ರ ಜೊತೆ ಸ್ಪರ್ಧಿ ಕೊಡ್ಲಿಕ್ಕೆ ಹೋಗಿದ್ದಾರೆ ಓಕೆ ಅಷ್ಟೇ ಯು ಕೊಡ್ಲಿಕ್ಕೆ ಯು